ಮಾನವ ಕುಲಕ್ಕೆ ಶ್ರೇಷ್ಠನಾಗಿರ್ತಕ್ಕಂಥ ರೈತ ಅನ್ನದಾತ ಅನ್ನದಾತನ ಇಡೀ ಜೀವನವೆಲ್ಲ ಸ್ವರ್ಗೆ ಸ್ವರ್ಗಿ ಅಂತ ಹೇಳಿದ್ರೆ ಏನಾದ್ರೂ ಮಕ್ಕಳು ಪೇಟೆಯಲ್ಲಿ ಬಂದು ಏನೋ ಉದ್ಯೋಗದಲ್ಲಿ ಮಾಡಿ ದುಡ್ಡು ಹಳ್ಳಿಯಾಗಿ ಕಳಿಸಿದ್ರೆ ಅವ್ನು ಗೌರಿತವಾಗಿ ಬದುಕ್ಬೋದೇ ಹೊರತು ಅವ್ರ ಉತ್ಪಾದನೆಯನ್ನು ಅವ್ರು ಮಾಡಿ ಬದುಕಲಿಕ್ಕೆ ಸಾಲ ಇದು ಸರ್ಕಾರಕ್ಕೆ ಗೊತ್ತಿಲ್ವೇ ಒಬ್ಬ ರೈತ ಬದುಕಬೇಕಾದ್ರೆ ಎರಡು ಎಕರೆ ಭೂಮಿಯಲ್ಲಿ ಇವತ್ತಿರುವ ಬೆಳೆದ್ರೆ ಏನ್ ಆದಾಯ ಬರುತ್ತೆ ಅವ್ರು ಹೇಗೆ ಬೆಳೀತಾ ಇದ್ದಲ್ಲಿ ಅದಕ್ಕೆ ಖರ್ಚು ಎಷ್ಟೇ ಆಗುತ್ತೆ ಇದು ಗೊತ್ತಿರ್ಲಿ ಒಂದ್ ಎಕರೆ ಭತ್ತ ಎಷ್ಟಾಗತ್ತೆ ಕಬ್ಬು ಎಷ್ಟಾಗತ್ತೆ ಯಾರು ಹೇಳಿದ್ರ ಮೇಲೆ ಹೇಳ್ತಾರೆ ಹೊರತು ಇವತ್ತು ಕೃಷಿ ಮಂತ್ರಿಗೆ ಕೇಳ್ದೆ ನಾನು ಒಂದ್ ಎಕರೆಗೆ ಎಷ್ಟು ಭತ್ತ ಆಗತ್ತೆ ಎಷ್ಟು ಖರ್ಚಾಗತ್ತೆ ಗೊಬ್ಬರಕ್ಕೆ ಎಷ್ಟು ಬೇಕು ಕಳೆ ತೈಯಕ್ಕೆ ಎಷ್ಟು ಬೇಕು ಬಿತ್ತನೆಗೆ ಎಷ್ಟು ಬೇಕು ನಾಟಿ ಹೊಳಿಯಕ್ಕೆ ಎಷ್ಟು ಬೇಕು ಇವೆಲ್ಲ ಯಾವುದು ಗೊತ್ತಿಲ್ಲ ಇದನ್ನೆಲ್ಲ ವಿಷಯವನ್ನ ರೈತ ವಿಷಕಟ್ಟನಾಗಿ ನುಗ್ಗುತ್ತಾನೆ ರಾತ್ರಿ ಹಗಲು ಆ ಕೆಸರಿನಲ್ಲಿ ಅವನ ಹೊಲದಲ್ಲಿ ದುಡಿತಾನೆ ಆದ್ರಿಂದ ಇವತ್ತು ನಾನು ಕೂಡ ಚಂದ್ರಶೇಖರ್ ಅವರಿಗೆ ಯಾವಾಗಲೂ ಬಂತು ಗೊತ್ತು ಅವಲ್ಲ ಭುಚಲಿ ಕುದಿಸ್ಬಿಟ್ಟಾರ ಮಂತ್ರಿ ಹೇಳಿ ಅವನಿಗೆ ದಿಮಾಕು ಅದಾಲತ್ ವಕ್ಫ ಅದಾಲತ್ ಯಾಕ್ ಬೇಕು ಅದಾಲತ್ತು ಏನು ಹುಚ್ಚಿಸ್ತದ ಸಿದ್ದರಾಮಯ್ಯನವರೇ ದಯವಿಟ್ಟು ಇವನ್ ನಿಯಂತ್ರಣ ಮಾಡದೇ ಇದ್ರೆ ನಿಮ್ ಕಾಲನೂ ಬಾರಿ ದೂರ ಇಲ್ಲ ನಿಮ್ದು ಕಾಲ ಕಡಿಮೆ ಆಗತ್ತೆ ಅಂಶ ಎಲ್ಲಿ ರೈತನ ಹೆಸರಿಗೆ ಪಾಣಿ ಇದೆಯೋ ಆ ಭೂಮಿ ಅವಂದೇ ಯಾವನ ಅಯೋಗ್ಯ ಡಿ ಸಿ ತಹಸೀಲ್ದಾರ ಮಾಡಿದ್ರೆ ತಪ್ಪು ಅವ್ರ ಮೇಲೆ ಆಕ್ಷನ್ ತಗೋಬೇಕು ಇಲ್ಲ ಹಿಂದೆ ಬಸರಾಜ್ ಬೊಮ್ಮಾಯಿ ತಾನು ಕೊಟ್ಟಿದ್ರು ಕೊಟ್ಟಿದ್ರು ಅಮ್ಮಾಯಿ ಬೊಮ್ಮಾಯಿ ತಪ್ಪು ಮಾಡ್ದ ನೀ ತಪ್ಪು ಮಾಡಕ್ ಹೋಗ್ತಿ ನಿಮಗೆ ಗೊತ್ತಿಲ್ಲ ಭೂ ಸುಧಾರಣೆ ಖಾಲಿ ಏನು ಅಂತ ನಂಡಿನ ಸ್ವಾಮಿ ತೇಜಸ್ವಿ ಜೊತೆಗೆ ನೀವು ಹೋರಾಟ ಮಾಡಲಿಲ್ಲ ಒಂದು ಸಲ ರೈತನ ಹೆಸರಿಗೆ ಪಾಣಿ ಬಂದ್ಬಿಡ್ತಿದ್ರೆ ಮುಗಿಯುತ್ತ ಅದ್ರ ಮೇಲೆ ನೀವೇನು ಸೇರ್ಸಂಗಿಲ್ಲ ಸೇರ್ಸಕ್ಕೆ ಬರೋದು ಇಲ್ಲ ಯಾವನಾದರೂ ಸೇರಿಸಿದ್ರೆ ಅವನ ಮೇಲೆ ಆಕ್ಷನ್ ತಗೊಳ್ತಕ್ಕಂಥದ್ದು ಬಾರಿ ಅಗತ್ಯ ಅನ್ನಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಆದ್ರಿಂದ ನೀವು ಯಾರು ಆತಂಕ ಪಡ್ಬೇಕಾದಿಲ್ಲ ಎರಡು ತಿಂಗಳಿಂದ ನಾನು ಕೋಳಿ ಚಂದ್ರಶೇಖರು ಮಾರ್ಷಲ್ ಆರ್ಟ್ನವರು ನಮ್ಮ ಗೋಪಿಯವರು ಆ ಜಮೀನು ನಿಮ್ದು ಹೆಂಗ್ ಬಿಡಿಸ್ತಾರೋ ನೋಡ್ತೀವಿ ಅದರಲ್ಲಿ ಏನು ಹಿಂದೂಗಳು ಮುಸಲ್ಮಾನ್ ನನಗೆ ಅದ್ ಲೆಕ್ಕವೇ ಇಲ್ಲ ನನಗೆ ಪಾಣಿ ರೈತ ಅಲಸ್ ಪಾಣಿ ಹೆಸರು ಅದ ದೇವಸ್ಥಾನ ಭೂಮಿ ಅದ ರೈತನಿಗೆ ಬಂದದ ಸರ್ಕಾರ ದುಡ್ಡು ಕೊಡು ದೇವಸ್ಥಾನ ಬೆಡ್ಸೋಡ್ ಜಮೀನು ಹೋಗ್ಯದ ಸರ್ಕಾರ ದುಡ್ಡು ಕೊಡು ಒಕ್ಬೋಡಿ ಆದರೆ ಈ ರೈತರ ಜಮೀನನ್ನು ಮುಟ್ತಕ್ಕಂಥದಕ್ಕೆ ಯಾರಿಗೂ ಅಧಿಕಾರ ಇಲ್ಲ ಒಂದು ಸಿದ್ದರಾಮಯ್ಯವರು ಪಾರ ಹಾಕ್ತರಿ ಬಯೋಲೆಕ್ಷನ್ ಅಂತೇಳಿ ಒಂದು ಸರ್ಕಾರ ಹೊರಡಿಸ್ಬಿಟ್ರು ಇವೆಲ್ಲ ಶುರುವಾಗಿದ್ದ ಎಲೆಕ್ಷನ್ ಇಂದ ಮುಂಡೆದು ಯಾವ ಯಾವ ಬೈ ಎಲೆಕ್ಷನ್ ಬರುತ್ತೋ ಇವೆಲ್ಲ ರೋಗಗಳು ಹೊರಗೆ ಬರ್ತಾ ಅದೇನು ಒಂದು ಎಲೆಕ್ಷನ್ ನೂರು ಕೋಟಿ ನೂರೈವತ್ತು ಕೋಟಿ ಈ ಎಲ್ಲಾ ತಾಲೂಕಿನ ಜನ ಒಂದು ಪ್ರಾರ್ಥನೆ ಮಾಡ್ತಿದ್ದಾರೆ ಎಮ್ ಎಲ್ ಏನು ಅಂದ್ರೆ ಎಲೆಕ್ಷನ್ ಬಂದ್ರೆ ಸಿಕ್ತ ಅಪ್ಪ ಪರಮೇಶ್ವರ ನಮ್ಮ ಮೂರ್ ಎಮ್ ಎಲ್ ಎ ಸಾವು ಕೊಡು ಇದು ನಡೀತಾ ಇದೆ ಯಾಕಂದ್ರೆ ಒಂದು ಓಟಿ ಐದು ಸಾವಿರ ಓಟ್ಲು ಸೀರೆ ಒಂದ್ ಚೀನಾ ರಾಷನ್ ಅಕ್ಕಿ ಒಬ್ಬ ಇದು ನಿಮ್ಮ ಜೀವನದಲ್ಲಿ ಎಲ್ಲರೂ ನಾವಿದ ಕಂಡವ್ರು ಈ ಪದ್ಧತಿ ಹೋಗ್ಬೇಕು ಹೋಗದೆ ಇದ್ರೆ ನಾವು ಹಾಳಾಗ್ತೀವಿ ಇವೆರಡು ಪಾಕ್ಲಿ ಖರ್ಚು ಮಾಡ್ಯಾರ ಅವನ್ ಮೂರ್ ಸಾವಿರ ಕೊಟ್ರ ಇನ್ನು ಐದು ಸಾವಿರ ಕೊಟ್ಟ ಈ ಸಲ ಸಿಗ್ ಚಂದ್ರಶೇಖರ್ ನನ್ನ ನಿಲ್ಬೇಕು ಅಂತ ನಾಳೆ ಬೇಡ ಇದು ಪತಿವರ್ತನ ಸಂತೆ ಅಲ್ಲಪ್ಪ ಆದಂತೆಯಲ್ಲ ಪತಿವರ್ತನ ಸಂತೆ ಅಂತ ಈಗ ನಿಲ್ಲಕ್ಕೆ ಹೋಗಿ ಅಂತ ಹೇಳಿದೆ ಅದು ಕೇಳಿ ಕೋಟಿ ತುಂಬ ಎಲ್ಲ ನಮ್ಮನ್ನ ಮಾಡಿದ್ರು ಕೂಡ ಅದು ಬರ್ಲಿಕ್ಕಿಲ್ಲ ಸೊ ಆದ್ರಿಂದ ಇವತ್ತು ಮಧ್ಯಾಹ್ನದ ಮೇಲೆ ನೀವು ಚರ್ಚೆ ಮಾಡ್ತಾ ಇದ್ದೀರಿ ಚರ್ಚೆ ಮಾಡಿ ಹುಬ್ಬಳ್ಳಿಯೆಲ್ಲ ದಾವಣಗೆರೆಯೆಲ್ಲ ಒಂದು ದೊಡ್ಡ ಪ್ರತಿಭಟನೆ ಸಭೆಯನ್ನು ನಾವು ಮಾಡುತ್ತೆ ಅದಕ್ಕೆ ಎಲ್ಲ ರೈತರು ಎಲ್ಲ ಸಮಾಜದ ಜನ ಸೇರಿಸುವಂಥ ಕೆಲಸದಲ್ಲಿ ನಾನು ಕೂಡ ಮುಂಚೂಣಿಯಾಗಿರ್ತೀನಿ ನಿಮಗೆ ಯಾವ ಇದ್ರಲ್ಲಿ ಆತಂಕ ಪಡ್ಬೇಕಂತ ಸಂತೋಷವಾಗಿ ಹೋಗಿ ಮತ್ತು ನಾವು ಒಂದು ಮೂರನೇ ಶಕ್ತಿ ಕಟ್ಟಕ್ಕೆ ಸಾಗಿದ್ದೀವಿ ಇದನ್ನು ನಾವೆಲ್ಲ ಚಿಂತೆ ಮಾಡ್ತಾ ಇದ್ದೀನಿ ವಿಧಾನಸೌಧ ವಿಧಾನಸೌಧ ಆಗಿದ್ರೆ ಕೆಲಸ ಆಗಲ್ಲ ಅದು ಎಂತ ಬಸವ ಸೌಧ ಆಗುತ್ತೋ ಅವತ್ತೇ ಅದು ಕೆಲಸ ಆಗ್ತದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಭಕ್ತ ಭಂಡಾರಿ ಬಸವಣ್ಣ ಇವೆರಡು ಆದರ್ಶಗಳು ಈ ದೇಶದಾಗ ಬಂದರೆ ಜನ ನೆಮ್ಮದಿಯಿಂದ ಬರಬಹುದು ಆದರೆ ಇವತ್ತೇನಾಗಿದೆ ಇವತ್ತೇನಾಗಿದೆಂಬದ ಲಿಂಗಕ್ಕೆ ನೈವೇದ್ಯ ಮಾಡುವವರು ಉಂಬುವ ಜಂಗಮ ಬಂದರೆ ಮುಂದೆ ಹೋಗು ಎಂಬುವರು ಕಲ್ಲಿನ ನಾಗರಕ್ಕೆ ಹಾಲನ್ನು ಎರೆವರು ನಿಜ ನಾಗರ ಕಂಡರೆ ಕೊಲ್ಲೆಂಬುವವರು ಹುಚ್ಚ ಶರಣ ಯಾಕಂದ್ರೆ ವಿಧಾನಸೌಧದಲ್ಲಿ ಅಲ್ಲಿ ಸೇರ್ ಉಂಟವ ಉತ್ತಮ ಜನನೇ ಇಲ್ಲ ನನ್ನ ತಮಾಷೆಗೆ ತಮಾಷೆಗಳಂತ ಇದ್ದ ಒಂದ್ಸಲ ನಾನು ಹಂಗೇಲಿ ಎಮ್ ಎಲ್ ಎಂದ್ರು ಪಿ ಸಿ ಶೆಟ್ಟು ಇಬ್ರು ಕೂತಿದ್ವಿ ಮುಂದವರು ಬಂದು ಬಂದು ಅವ್ರ ಎಮ್ ಎಲ್ ಎಂದ್ರು ಸಂಜನ್ ಅವರು

ಬೆಳೆಸ್ತಾ ಇದ್ದಾರೆ ಆದ್ರಿಂದ ನಾವು ಸ್ವಚ್ಛವಾದಂಥ ಸಾವಿರ ಸಜ್ಜನರ ಸಂಘ ಮಾಡುವುದು ದುರದುರ್ಜನರ ಸಂಘ ಬೇಡವಯ್ಯ ಹಾವು ಹಾವಾದರೇನು ವಿಷಮಂದೆ ಅಂಥವರ ಸಂಘ ಬೇಡವಯ್ಯ ಅಂತರಂಗ ಶುದ್ಧವಿಲ್ಲದವರ ಸಂಘ ಸಿಂಗಿ ಕಾಳಕೂಟ ವಿಷವೂ ಕೂಡ ಸಂಘವಾದ ಶುದ್ಧಿರು ಅಂತರಂಗದಲ್ಲಿ ಇವತ್ತು ಕೋಳಿ ಚಂದ್ರಶೇಖರ ಒಂದು ದೊಡ್ಡ ಅವರು ಹೋರಾಟ ಮಾಡ್ತದ ಯಾವತ್ತು ತೂ ಕತ್ತಿ ಹೋರಾಟ ಮಾಡೋದ್ರ ಮೇಲೆ ಬಸವಣ್ಣವ್ರಿಗೆ ಕೊಂದವರು ನಮ್ಮ ಹೊರ್ಯ ಮಹಾತ್ಮ ಗಾಂಧಿ ಕೊಂದವರು ಇವತ್ತು ಅಪಾದನೆಗಳು ಭಾರಿ ಬೇಕು ಬರ್ತವೆ ಯಾವ್ದು ದುಡ್ಡು ಹೊಡೆದಿಲ್ಲ ಯಾಕಂದ್ರೆ ಉಳಿಸ್ಬೇಕಲ್ಲ ಸದ್ಯ ನನ್ನ ಮೇಲೆ ಯಾವುದೇ ಅಪ್ಪ ಆದ್ರೆ ಬಂದಿಲ್ಲ ಪೋಸ್ಕರ ಇಲ್ಲ ಮಕ್ಕದಾಗ ಓದಿರೋ ನಾವು ಸ್ವಾಮಿ ಮೇಲೆ ಕೇಸದ ಅವ್ರ ಜೈಲ್ದಾಗ ಅದಾರ ಮಾಜಿ ಮುಖ್ಯಮಂತ್ರಿ ಮೇಲೆ ಕೇಸದ ಅವ್ರು ಹೊರಗದಾರ ಎಂತ ನ್ಯಾಯ ಚಿತ್ರದುರ್ಗ ಸ್ವಾಮಿಗಳು ಗೊತ್ತು ನಾನು ಅದಕ್ಕೆ ಪೊಲೀಸ್ನವ್ರಿಗೆ ಹೇಳಿದೆ ಲೈಂಗಿಕ ಕ್ರಿಯೆ ಮಾಡೋ ಶಕ್ತಿ ಸ್ವಾಮಿಗಿದೆ ಟೆಸ್ಟ್ ಮಾಡಿಸಿದೇನ ಟೆಸ್ಟ್ ಮಾಡಿಸಿ ಅದಿದ್ರೆ ಕೆಲಸ ಯಾಕಂದ್ರೆ ಸ್ವಾಮಿ ಮಾಡಬೇಕಾದ್ರೆ ಮರಿ ಸ್ವಾಮಿ ಇದ್ದಾಗಲೇ ಕೂಡ ಆ ಲೈಂಗಿಕ ಶಕ್ತಿಯನ್ನು ಸರ್ವನಾಶ ಮಾಡಿಬಿಡ್ತಾರೆ ಅವ್ರ ಆಹಾರದ ವಿರಕ್ತ ಮಟ್ಟ ಹೇಗಿದೆ ಅದನ್ನು ಕಂಡವ್ ನಾನು ಅದ್ರಲ್ಲಿ ಬೆಳೆದವ್ರು ನಾನು ಇವ ಜಾತಿಯಲ್ಲ ಮುಸಲ್ಮಾನ್ ಆಗಿರ್ಬೋದು ಆದ್ರೆ ಇವತ್ತು ಏನು ಹನ್ನೆರಡನೇ ಶತಮಾನದಲ್ಲಿ ఆవత్ విర హోర కార్ కార్డు హి కార బి దాసోహ ఎత్తి అన్నదాసోహ విద్యా దాసంత మహా తపస్సు ఈ కర్ణాటక రాజ్యం ఇవన్నీ జన్మందోతాడ ఉపసన ఎల్ కారు గురువారం ఉపసన జనవరి ఐదన తారీఖు సార ఒ ಹುಬ್ಬಳ್ಳಿ ಹಿಂಗ ಮೈದಾನ ನಾನು ಸೆಟ್ಲ್ ಮಾಡೋಕ್ಕೂ ಇದ್ದೆ ನನಗೆ ಎರಡು ಜನ ಗಂಡು ಮಕ್ಕಳು ಒಬ್ಬ ಕೊನೆ ಮಗ ಆರನೇ ವರ್ಷದವನು ಸಡನ್ ಅಂತ ಅವ್ರಿಗೆ ಜಾಂಡೀಸ್ ಬಂತು ನನ್ನ ಹೆಂಡ್ತಿ ಫೋನ್ ಸಂಪರ್ಕಕ್ಕೆ ನನಗೆ ಸಿಗಲಿಲ್ಲ ಜಾಂಡೀಸ್ ಜಾಸ್ತಿ ಆಯಿತು ಮೈಯೆಲ್ಲ ಹಳದಿ ಆಯಿತು ನಾಲ್ಕನೇ ತಾರೀಕು ರಾತ್ರಿ ಹನ್ನೆರಡು ಗಂಟೆಗೆ ಫೋನ್ ಬಂತು ಐದನೇ ತಾರೀಕು ಮಂಗಳೂರು ಆಸ್ಪತ್ರೆಯಲ್ಲಿ ಸೇರಿಸಿದ್ರು ಹುಬ್ಬಳ್ಳಿಯಿಂದ ನಾನು ಮಂಗಳೂರಿಗೆ ಹೋದೆ ಐದನೇ ತಾರೀಕು ಗುರುವಾರ ನನ್ನ ಮಗ ನನ್ನ ಮನ ಅಪ್ಪ ಅಂತೇಳಿ ಹಬ್ಬ ಜೀವ ಬಿಟ್ಟ ಆವತ್ತಿಂದ ಇವತ್ತೂ ಇಪ್ಪತ್ತಾರು ವರ್ಷ ಆಯಿತು ಅವನ ಜ್ಞಾಪಕಕ್ಕೆ ನಾನು ಪ್ರತಿನಿತ್ಯ ಗುರುವಾರ ಉಪವಾಸ ಇರ್ತೀನಿ ನನ್ನ ಹೇಳ್ತೇನೆ ಅವತ್ತು ಹೊರಟಾಗ್ತು ಗುರುವಾರ ಸಂತಾನ ಶುಕ್ರವಾರ ಮತ್ತು ಹುಬ್ಬಳ್ಳಿ ಹೊಂಟಿರಿ ನಾಳೆ ನಾ ಹೋಗಿದೆ ಅಂದರೆ ನನ್ನ ನಿನ್ನ ಮಕ್ಕಳನ್ನು ಕಳ್ಕೊಂಡು ಜನ ಅಳುತ್ತಾರೆ ಅಲ್ಲಿ ಹಿಂದೂ ಮುಸಲ್ಮಾನೆಲ್ಲ ಒಂದು ಮಾಡಬೇಕು ಭಾರತ ಮಾತೆಯ ಧ್ವಜ ಅಲ್ಲಿ ಹಾರಿದರೆ ಅಲ್ಲಿ ಏನು ಯಾರಿಸ್ತಾರೆ ಅವಾಗ ಬಸವರಾಜ್ ನಾನು ಹುಟ್ಟಿದ ಬೊಂಬೈನೇ ಇದ್ದರು ಹುಟ್ಟಿದ್ರಣರಣ್ಯ ಮಠ ಸ್ವಾಮಿಗಳೇ ನನಗೆ ನಾಮಕರಣ ಮಾಡಿ ಎಸ್ ಆರ್ ಬೊಮ್ಮಾಯಿ ತೊಂಬತ್ತು ಐದರಲ್ಲಿ ಕರ್ಕೊಂಡೋಗ್ರು ಆದರೆ ಇವತ್ತು ಯಾರು ಸಜ್ಜನ ಬಿಡೋದಿಲ್ಲ ಎಲ್ಲ ಬರೀ ದುಡ್ಡು ದುಡ್ಡು ಕುಟುಂಬ ದುಡ್ಡು ಕುಟುಂಬ ಹೇಳ್ತಾ ಹೋದ್ರೆ ಜಾಸ್ತಿ ಆಗುತ್ತೆ ಚಂದ್ರಶೇಖರ್ ಅವರೇ ನಿಮ್ಮ ಹೋರಾಟವನ್ನು ಮುಂದುವರ್ಸ್ಕೊಂಡು ಹೋಗಿ ನಿಮ್ಮ ಜೊತೆಯಲ್ಲಿ ನಾವು ಇದ್ದೀವಿ ಪೂರ್ಣವಾಗಿ ನಾವು ಹೋರಾಟ ಮಾಡೋಣ ಕರ್ನಾಟಕದಲ್ಲಿ ಒಂದು ಹೊಸ ಶಕ್ತಿಯನ್ನು ಕಟ್ಟೋದಕ್ಕೆ ಸಾಧ್ಯ ಪ್ರಯತ್ನ ನಾರವ ಇವ ನಾರವ ಎನಿಸಿದರಯ್ಯ ಇವ ನಮ್ಮ ಇವ ನಮ್ಮ ಅನಿಸಯ್ಯ ಅಂತೇಳಿ ಎಲ್ಲ ಹಿರಿಯರ ಪಾದಕ್ಕೆ ನಮಸ್ಕರಿಸಿ ತಮ್ಮ ಹುಡುಗಿ